ಚನ್ನರಾಯಪಟ್ಟಣ ತಾಲೂಕು ಅರ್ಚಕ ಸಂಘದ ಅಧ್ಯಕ್ಷ ವಳಗೇರಹಳ್ಳಿ ಶ್ರೀಧರ್ ಮೂರ್ತಿ ಅವರಿಗೆ Bharat scouts and guides Eklavya Jeevajala foundation ವತಿಯಿಂದ ಹಾಸನದ ಅಂಬೇಡ್ಕರ್ ಭವನದಲ್ಲಿ ಏಕಲವ್ಯ ಜೀವಜಲ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈ ವೇಳೆ ಮಾಜಿ ಮಂತ್ರಿ P G R Scindia, Bharat scouts and ಗೈಡ್ಸ್ನ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳು, ವಿವಿಧ ಮಠಾಧೀಶರು, ಪ್ರಗತಿಪರ ಚಿಂತಕರು, ಸಾಧಕರು, ಏಕಲವ್ಯ ಜೀವಜಲ ಫೌಂಡೇಶನ್ನ ಮುಖ್ಯಸ್ಥ ಗಿರೀಶ್, ಚನ್ನರಾಯಪಟ್ಟಣ ತಾಲೂಕು ಅರ್ಚಕ ಸಂಘದ ಪದಾಧಿಕಾರಿಗಳು ಹಾಗೂ ಶ್ರೀಧರ್ ಮೂರ್ತಿ ಅಭಿಮಾನಿಗಳು ಈ ವೇಳೆ ಹಾಜರಿದ್ದು ರಾಷ್ಟ್ರೀಯ ಪ್ರಶಸ್ತಿ ಪಡೆದಂತಹ ಶ್ರೀಧರ್ ಮೂರ್ತಿ ಅವರಿಗೆ ಶುಭಾಶಯವನ್ನು ಇದೇ ವೇಳೆ ಅವರು ತಿಳಿಸಿದ್ದಾರೆ.
ಬನ್ನಿ, ಬರ್ಲಿ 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 ಬರ್ಲಿ. ವೇದ ಮೇಡಮ್ ಪಕ್ಕ ಬನ್ನಿ.
ಮುಂದೆ ಬನ್ನಿ, ಮುಂದೆ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸರ್.
ಪ್ರಪ್ರಥಮ ಹಾಗೆ ಡಾಕ್ಟರ್ ಸುಶೀಲಮ್ಮನವರು, ಸುಮಂಗಲಿ ಸೇವಾಶ್ರಮ, ಬೆಂಗಳೂರು.
ಸಾನ್ನಿಧ್ಯಗಳೇ, ವಿದ್ಯಾರ್ಥಿಗಳೇ, ಎಲ್ಲ ಆಹ್ವಾನಿತರು. ಕಾರಣ ಇಷ್ಟೇ, ಜೊತೆ ಗಿಡಗಳನ್ನು ನಡೆಸಿದ್ವಿ. ಅದರಲ್ಲಿ ಅವರ ಗಾಳಿ ಗಿಡಗಳು ಜೈವಿಕ ಇಂಧನ ಗಿಡಗಳ ಕಲುಷಿತಗೊಳ್ಳುತ್ತಿದೆ. ಈ ಎಲ್ಲ ಮಾತುಗಳನ್ನ ಆಡ್ತಾ ಇದ್ದರು. ನಮಗೆ ಅವಶ್ಯಕವಾಗಿರುವಂತಹ
ಹಾ, ಓಕೆ, ರೆಡಿ. ಬನ್ನಿ ಬನ್ನಿ ಬನ್ನಿ, ಪಕ್ಕ ಬನ್ನಿ, ಪಕ್ಕ ಬನ್ನಿ. ಇರಿ ಸರ್. ಇಲ್ಲೇ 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 ಕುರ್ಸಿ, ಇಲ್ಲೇ ಕುರ್ಸಿ, ಇಲ್ಲೇ ಕುರ್ಸಿ ಮೇಡಮ್, ಇಲ್ಲೇ ಬನ್ನಿ.